ನಿಮ್ಮ ಏನ್ರಿ? ಏನು ರೇಟ್ ಹೇಳತ್ತಾರ? ಏನು ರೇಟ್ ಹೇಳದಿರಿ? ಏನು ರೇಟ್ ರೀ?
17.5 ಹೇಳಿ.
ಒಂದೊಂದು?
ಒಂದೊಂದು.
ನೀವೇ ಮೇಸ್ ತಂದಿರಿ?
ಹೌದ್ರಿ.
ಯಾವ ಊರು ರೀ?
ಇವು ಬೆಟಗೇರಿ.
ಬೆಟ್ಟಿಗಿರಿ, ಓಕೆ. ಬೆಟ್ಟಿಗಿರಿಯಿಂದ ಬಂದಾರ ನೋಡ್ರಿ. 16.5.
ಕುರಿ ಓಸ್ ಗಟ್ಟಿ ಅದಾವ್ರಿ ಸ್ವಲ್ಪ.
ಹೌದು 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 ನೋಡ್ರಿ. 16.5, 17.5 ಸಾವಿರ ರೂಪಾಯಿ ಹೇಳತ್ತಾರ. ಬೆಟ್ಟಿಗಿರಿಯಿಂದ ಬಂದಾರ ನೋಡ್ರಿ.
ಹೇಳ್ತೇವ್ರಿ, ಅವ್ರು ಕೇಳ್ತಾರೆ 12, 12.5 ಹಂಗೆ ಕೇಳ್ತಾರೆ.
12, 12 ಕೇಳ್ತಾರೆ. ಇವತ್ತು ಹಾವೇರಿಗೆ ಬಂದಿ ನೋಡ್ರಿ ಫ್ರೆಂಡ್ಸ್. ಹಾವೇರಿ ಪ್ರತಿ ಗುರುವಾರ ಬೆಳಗ್ಗೆ ಆಗ್ತದೆ. ಇವತ್ತು ನೋಡ್ರಿ ಇಲ್ಲಿ ಹಾವೇರಿ ಒಳಗೆ ಭಾಳ ಜನ ಬಂದಾರ ಇವತ್ತು. ಇವತ್ತು ಮಾಲು ಭಾಳ ಬಂದಿತ್ತು. ನಿಮ್ದು ಎಷ್ಟು ರೀ? ಎಷ್ಟಿಗೆ ತೊಗೊಂಡ್ರಿ? ನಿಮ್ದು ಕೊಡೋಕೆ ಬಂದ್ರಿ.
ತೊಗೊಂಡಿಲ್ಲ, ಕೊಡಾಕ್ ಬಂದ.
ಎಷ್ಟು ರೀ ಅದು? ಎಷ್ಟು ಅದು?
ಇದು 30.
30,000 ರೂಪಾಯಿ. ಎರಡಲ್ಲ? ಎರಡಲ್ಲ 30,000 ರೂಪಾಯಿ ಕೊಡೋಕೆ ಬಂದಾರ ನೋಡ್ರಿ ಫ್ರೆಂಡ್ಸ್. ಇವತ್ತು <clears throat> Haveri, ಹರಿಹರಿಯಿಂದ ಹಾವೇರಿ 66 ಕಿಲೋಮೀಟ್ರ್ ಐತೆ ನೋಡ್ರಿ. 66 ಕಿಲೋಮೀಟ್ರ್ ಐತಿ. ಬರೀ 39 ನಿಮಿಷ ಒಳಗೆ ಬಂದೆ ನಾನು. 39, 40 ನಿಮಿಷ. ಅಲ್ಲಿ ಒಂದು ಗಂಟೆಗೆ 100 ಕಿಲೋಮೀಟ್ರ್ ಹೊಡಿಬೋದು.
ಒಟ್ಟು ಕೂಡ ಮಾಡ್ತೀರಿ ನೀವು. ನಮ್ಮ ನಗಣ್ಣ.
ಭಾಳ ಬಂದಾವ ಇಲ್ಲಿ, ಮೇಲಿದಾವ.
ಏ ನಿಮ್ಮ ಮಾರು ಮರ.
ನೀ ಅಣ್ಣ ರೊಕ್ಕ ಕೊಡಿಲ್ಲ, ನೀವು ನಕಲಿ ಮಾಡತ್ತೀರಿ ನಮಗೆ.
ಏ ನಕಲಿ ಯಾರು ಮಾಡಕತ್ತಾರ ಎರಡೂವರೆ ಯಾಕೆ?
ಅಣ್ಣ ಬೇಡ ಬೇಡ, ಕುರಿ ಬೇಡ. ಬೇಡ ಬೇಡ, ನಮ್ಗೆ ಬೇಡ ತಮ್ಮ. ಬೇಡ ಬೇಡ, ಕುರಿನೇ ಬೇಡ ತಮ್ಮ.
ಏ
ಸುಮ್ಮನೆ ನೀವು ನಕಲಿ ಮಾಡ್ತೀರಿ.
ಯಾರು ನಕಲಿ ಮಾಡಕತ್ತಾರ ಕೂಡ? ಎಲ್ಲಿ ಹಾಕಿ ಹಾಕಿಲ್ಲ?
ಹಾಕ್ತೀನಿ ಅಂದ್ರೆ ಅವ್ನು ನೋಡು.
ಮತ್ತೆ ಹಾಕಿಲ್ಲ.
ಹಾಕ್ತೀನಿ.
ಹಾಕ್ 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 ಹಾಕ್.
ಹಾಕಿದ ಬಳಕ ಹಿಂದೆ ಅಂತ.
ಚೆಕ್ ಮಾಡ್ರ ಅಂತೀರಿ, ಚೆಕ್ ಮಾಡಿ ರೊಕ್ಕ ಹೆಂಗ್ ಹೇಳಿ ನಾನು?
ರೊಕ್ಕ ಬಂದಿಲ್ಲ, ನಕಲಿ ಹೆಂಗೆ ಮಾಡ್ತಾರೆ? ರೊಕ್ಕಾರ ಹಾಕ್ಬೇಕಲ್ಲ. ರೊಕ್ಕ ಹಾಕಿದ್ರೆ ನಕಲಿ ಹೆಂಗೆ ಮಾಡ್ತಾರೆ ಹೇಳ್ರಿ?
ಸರ ನಮ್ದು 28.
ವಿಡಿಯೋನ ಆಯ್ತು ಬಿಡ್ರಿ ನಿಮ್ದು. ದ್ರಾಕ್ಷಿ ಸಾಕ್ಷಿ ಏನಾದಾರ ಈಗ? ಸಾಕ್ಷಿ ಏ ಬಂದ್ ಬಿಡ್ರಿ ಈಗ.
ಅವ್ರು ಬಂದ್ರು ಎರಡ ಇಪ್ಪಟ್ಟು.
ನಾವು ಸಾಕ್ಷಿ ಏನಾದಾರ ಈಗ?
ಕ್ಯಾಮ್ರಾ ಬಂದ್ರು ಅಲ್ಲಿ ನೋಡ್ತಾರ.
ಅಲ್ಲಿ ನಾವು ಸಾಕ್ಷಿ ಅಂದ್ರೆ ಈಗ ದುಡ್ಡು ಬಂದೇನ್ರಿ?
ಅಲ್ರಿ, ಇವ್ರು ಒಂದ್ ಸರಿ ಹೇಳ್ಯಾರ, ಇವ್ರು 500 ಹೇಳ್ಯಾರ.
ದುಡ್ಡು ಬಂದ ಈಗ ದ್ರಾಕ್ಷಿ ತಿಂದು ಹೋಗ್ರಿ ಈಗ.
19,100 ಕೊಟ್ಟತಿ.
ಸಾಕ್ಷಿ ಸಾಕ್ಷಿ ನಾನೇ ಅಂದ್ರೆ ಅದಕ್ಕೆ ದುಡ್ಡು ಬಂದ್ಮೇಲೆ ಎಷ್ಟು ಇದು? 28. ಎಷ್ಟಲ್ಲ ಇದು? ಹೌದ್ರಿ. ಏನು ಹೆಸರು ನಿಮ್ದು? ಹೌದ್ರಿ, ಏನು ಹೆಸರು? ನಾಗರಾಜ್. ಯಾವ ಊರ್ರಿ? ಹಾಂ, ಎಂಥದ್ದು?
ಅರ್ಶನ್ಗೇರಿ.
ಅರ್ಶನ್ಗೇರಿಂದ ಬಂದ ನೋಡ್ರಿ. ಏನು ಹೆಸರು ಹೇಳಿದ್ ನಿಮ್ದು?
ನಾಗರಾಜ್.
ನಾಗರಾಜ್ ಅಂತ ನಮ್ಮ ಚಾನಲ್ ಸಬ್ಸ್ಕ್ರೈಬರ್, ಅವ್ರು ಮೇಸ್ತಂದಾರೆ. ಓಕೆ, ಬರೋಣ ನಾಗರಾಜ್. ಆರಾಮಿದಿರಲ್ಲ? ಆರಾಮ್ ನೋಡ್ರಿ. ಓಕೆ, ಇವತ್ತು ರೈತರ ಮಾಲೆ ತೋರಿಸ್ತೀನಿ ನೋಡ್ರಿ ನಿಮಗೆ. ಎಷ್ಟು ರೀ ಸೌಕರ್ಯ ಅದು? ಎಷ್ಟು ರೀ ರೇಟ್?
23.
23,000 ರೂಪಾಯಿ. ತೊಗೊಂದಿರಾ, ಕೊಡೋಕೆ ಬಂದಿರಿ? ಕೊಡೋದು ನೋಡ್ರಿ 23,000. ನೀವೇ ಮೇಸಿದ್ದು? ನೀವೇ ಮೇಸ್ ತಂದಿರಿ? ಅವರೇ ಮೇಸ್ ತಂದಾರ ನೋಡ್ರಿ. ಎಷ್ಟು ಅಂತ್ರಿ ಜೋಡಿ ಸೌಕರ್ಯ ಅದು?
ಜೋಡಿ 48 ಅದು.
48,000 ರೂಪಾಯಿ. ಓಕೆ, 48.
ಇದು ಒಂದು ಭಾರಿ ಐತೆ ನೋಡ್ರಿ, ಇದು ಭಾರಿ ಐತಲ್ರಿ. ಇದು ಎಷ್ಟು ರೀ ಇದು ರೇಟ್? ಯಜಮಾನ್ರಿ ರೇಟ್ ಎಷ್ಟು ರೀ? 48,000. ಭಾರಿ ತೂಕ ಐತೆ ನೋಡ್ರಿ. ಅಲ್ಲಿ ನೋಡ್ರಿ, ಆ ಮರಿ ನೋಡ್ರಿ, ಈ ಮರಿ ನೋಡ್ರಿ ಹೆಂಗೆ ಕಾಣೋದು. ಇವತ್ತು ಯಾವ ಊರು ಯಜಮಾನ್ರಿ? ಯಾವ ಊರು? ರಾಣೆಬೆನ್ನೂರು. ಓಕೆ, ರಾಣೆಬೆನ್ನೂರು ಬಂದಾರ. ಅಲ್ಲಿ ಅಧ್ಯಕ್ಷರೇ, ನಮ್ಮ ಅಧ್ಯಕ್ಷರೇ ಏನು ವ್ಯಾಪಾರ ಮಾಡತ್ತಾಳ್ರಿ ಅಧ್ಯಕ್ಷರೇ.
ಇದನ್ನಲ್ಲ ಅವ್ ಎರಡು ಬೇಕಂತ ಅವ್ರಿಗೆ ಬೇಕು ಕೊಟ್ರ ಅಂದ್ರೆ ಒಂದು ಇದ್ರ ನಿನ್ನ ಹೆಮ್ಮೆ ಕುರಿ ಹೋಗ್ತಾವ ನೀನು ಬರಾಬರಿ ಏನ್ ಚಂದ ಕುದುರೆ.
ಗೋಡ ಗಿಡ ಕುರಿ ಭಾರಿ ಬಂದವು. ಇಲ್ಲಿ ನೋಡ್ರಿ, ಮಳೆ ಬಂದು ಎಷ್ಟು ಕೆಸರಾಗಿತ್ತು ಅಂದ್ರೆ ಇಲ್ಲಿ ನಮ್ಮ ಅವು ಕಾಲು ನೋಡ್ಕೊಂಡ್ರೆ ಗೊತ್ತಾಗ್ತದೆ ನೋಡ್ರಿ ಇಲ್ಲಿ ಹೆಂಗಿದಾವ ಅಂತ. ಹೌದಾ? ಭಾರಿ ಭಾರಿ. ಇಲ್ಲಿ ಈ ಕಡೆ ಸ್ವಲ್ಪ ಚೆನ್ನಾಗೈತಿ, ಆ ಕಡೆ ಅಂದ್ರೆ ಕಾಲು ಇಡಕ್ಕೆ ಜಾಗ ಇಲ್ಲ, ಹಂಗೈತೆ ಅಲ್ಲಿ. ಹಲೋ ಬೀರಣ್ಣ, ಎಷ್ಟು ವ್ಯಾಪಾರ? 38,000. ಭಾರಿ ಐತಿ ಬೀರಣ್ಣ. ಬೀರಣ್ಣ ಒಂದು ಮಾತು ಹೇಳ್ತೀನಿ, ಬೇಜಾರಾಗಲ್ಲ? ಹಾಂ, ನಿಮ್ಮ ಚಡ್ಡಿ ಒಳಗೆ ಎರಡು ಚಡ್ಡಿ ಹೊಲ್ಸ್ಕೊಬೋದು ನಾನು. ಎಷ್ಟಿದೆ? 34.5. ಚೆನ್ನಾಗಿದಾವ. ಇದು
38.5.
38.5.
32 ಕೇಳ್ತಾರೆ.
32 ಕೇಳತ್ತಾರ. ಚೆನ್ನಾಗಿ ನೋಡ್ರಿ. ಅದನ್ನು ನಿಮ್ದೇನಾ?
ಅದು ಅಲ್ರಿ, ಪೂರ್ತಿ ಇದು ದೊಡ್ಡದು.
ಮಾಲ್ ಭಾಳ ಬಂದೈತೆ ನೋಡ್ರಿ. ವ್ಯಾಪಾರ ಹೆಂಗೈತಿ ಇವತ್ತು?
ಏ ಏನ್ ತಂಡ ಬಿಡ್ರಿ, ಮಳೆ.
ತಂಡ ಮಳೆ ಬಂದೈತಿ. ಮತ್ತು ಇಲ್ಲಿ ಜನರು ನೋಡ್ರಿ ಎಷ್ಟಿದಾವೆ. ಜನರು ಭಾಳ ಇದಾರೆ, ಭಾಳ ಕಡಿಮೆ ಕೇಳತ್ತಾರ ಅಂತ ಹೇಳತ್ತಾರ. ರಾಣೆಬೆನ್ನೂರು ಮಾರ್ಕೆಟ್ ಉತ್ತಮ ಅಂತ ಕುರಿ ಮಾರೋರು ವ್ಯಾಪಾರ ಮಾಡೋರು ಹೇಳತ್ತಾರ ನೋಡ್ರಿ. ಆಗ್ಲಿ ಜನರನ್ನ. ಎಷ್ಟಿಗಾತು ರೀ ಜೋಡಿ ಇವು? ಎಷ್ಟಿಗೆ ತೊಂದ್ರಿ ಯಜಮಾನ್ರೆ? ಹಾಂ, 31ಕ್ಕೆ ಜೋಡಿ ತೊಂದ್ರಿ, ಪರವಾಗಿಲ್ಲ ಅಲ್ರಿ, ಒಳ್ಳೆ ರೇಟಿಗೆ ತೊಂದ್ರಿ. ಯಾವ ಊರ್ರಿ ಯಜಮಾನ್ರೆ? ಯಾವ ಊರ್ರಿ? ಶಂಕರಿಪುರ. ಮೇಸಕ್ಕೆ ತೊಂದಿರಿ? ಮೇಸಕ್ಕೆ ತೊಂದಿರಿ? ಏ ಕೊಯ್ಯಕ ಹಬ್ಬಕ್ಕೆ ಕೊಯ್ಯ? ಯಾವ ಹಬ್ಬ ಐತ್ರಿ? ಬಾಳಮ್ಮ, ಅದೇ ಹಿರಿಯ ಹಬ್ಬ ಅಂತಾರಲ್ಲ ಅದು ಹೌದಿಲ್ರಿ? ಓಕೆ, 31 ಒಳ್ಳೆ ರೇಟಿಗೆ ಆತಾರ ನೋಡ್ರಿ. ಬಂದ್ ನಡ್ರಿ, ಬಂದ್ ನಡ್ರಿ, ಬಂದ್ ನಡ್ರಿ ಸೌಕರ್ಯ.
ಕರೆ ಕಣ್ಣ, ಕರೆ ಕಣ್ಣ ನೋಡಿ ನಡೀತೈತೆ.
ಬಂದು ಈ ಕಡೆ ವಿಡಿಯೋ ಮಾಡ್ಕೊಂಡು ನನ್ನ ಕಡೆ ಬರ್ತೀನಿ ನೋಡ್ರಿ. ಮರಿ ಕುರಿ ಇದಂತೆ, ಚೆನ್ನಾಗಿದ್ದಾನ ಆ ಥರ. ಇನ್ನೂ ನಿದ್ದೆ ಒಳಗಿದಾರ. 9 ಗಂಟೆ ಆದರೂ ಇನ್ನು ನಿದ್ದೆ. ಎಷ್ಟಿದೆ ಅಕ್ಕ? ಕೆಸರೊಳಗೆ ಬಿದ್ದು ನೋಡಿ ಕುರಿ ಹಿಡ್ಕೊಂಡಂಗ ದಾಬುಕ್ಕಂದಂಗ. ತಡ್ರಿ, ಅಲ್ಲಿ ಪ್ಯಾಂಟ್ ಎಲ್ಲ ನೋಡ್ರಿ ಹೆಂಗ್ ಗಲೀಜಾಗೈತಿ. ಹಿಂಗ ಆಗತ್ತಾವ ಪಿಕ್ಚರ್. ಕೆಸರು ಫುಲ್ ಐತಿ ಇಲ್ಲಿ ನೋಡ್ರಿ. ಇಲ್ಲಿ ಕೆಸರೊಳಗೆ ಜಾರ್ ಜಾರ್ ಬಿಡತ್ತಾರ ಜನರು. ಎಷ್ಟಿದೆ ರೇಟ್? 28,000 ರೂಪಾಯಿ. ಓಕೆ. ಇದು ಭಾರಿ ಐತಲ್ಲ, ಇದು ಎಷ್ಟಿದೆ? 42,000 ರೂಪಾಯಿ. ಭಾರಿ ಐತೆ ನೋಡ್ರಿ. ನಾಲ್ಕಲ್ಲ ಆರಲ್ಲ? ಹಾಂ, ನಾಲ್ಕಲ್ ಭಾರಿ ಐತೆ ನೋಡ್ರಿ. ನಾಲ್ಕಲ್ ಕೆಂದ. ಆಹಾ, ಎಷ್ಟಿದೆ? ಎಳಿಬೇಡ್ರಿ, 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 ಎಳಿಬೇಡ್ರಿ. ಹಾಂ, 38,000. ಭಾರಿ ಐತಲ್ಲ ರೀ ಇದು. 38,000 ರೂಪಾಯಿ. ಇಲ್ಲೇ ನೋಡ್ರಿ ಅಣ್ಣ ಬಾಂಡ್. ಹಿಂಗೆ ನೋಡ್ರಿ, ಹಿಂಗೆ ಕೆಸರೊಳಗೆ ಕಾಲು ಇಡ್ತಾವಲ್ಲ, ಹಿಂಗೆ ಕಾಲು ಕುಂತಾವ, ಹೌದಾ? ಕಾಲು ಹಿಂಗೆ ಕಾಲು ಎತ್ತಿತಾವು. ಹಂಗಾಗಿ ಕುರಿಗೆ ಏನು ಮಾಡ್ತಾರಂದ್ರೆ ನೀರು ಗೀರು ಕೆಸರೊಳಗೆ ಇಡಬಾರ್ದು. ಪ್ಲೇಟ್ ನೋಡ್ರಿ, ಕಾಲು ಎತ್ತದ ನೋಡ್ರಿ. ಇನ್ನೊಂದು ಏನಪ್ಪ ಇಲ್ಲಿ ಹಾವೇರಿಗೆ ಏನಪ್ಪ ಅಂದರೆ ಬರೋದು ಹೆದರಿಕೆ ಏನಪ್ಪ ಅಂದರೆ ಒಂದು APMC ಅವರು ಒಂದು 10 ಟಾಯ್ಲೆಟ್ ರೂಮ್ ಮಾಡಿಸ್ಬೇಕಿಲ್ಲಿ. ಇಲ್ಲಾಂದ್ರೆ ಜನರು ಭಾಳ ಬರ್ತಾರೆ ನೋಡ್ರಿ, ಜನರು ಅಲ್ಲಲ್ಲೇ ಬೆಂಕಿ ಹಾಕ್ಬಿಟ್ಟಿರ್ತಾರ, ಎಲ್ಲ ಕೈ ಕಾಲಿಗೆ ಹಚ್ಕೊಂಡ್ಬಿಡ್ತೈತಿ. ಹಂಗಾಗಿ ಹಾವೇರಿಗೆ ಬಂದರೆ ನೀವು ಕುರಿ ತಂದ್ರೆ ಪರವಾಗಿಲ್ಲ, ನಿಮ್ಮ ಕಾಲು ಸೇಫ್ಟಿ ನೋಡ್ಕೊಂಬಿಡ್ರಿ. ಕಾಲು ಇಲ್ಲಿ ನೋಡ್ರಿ ಎಲ್ಲ ವ್ಯಾಪಾರ ಅವಕ್ಕೆ ಕಾಲ್ಗೀಲೆಲ್ಲ ಸೇಫ್ಟಿಯಿಂದ ಹೋಗಿ ಮನೆಗೆ. ಇದೊಂದು ಭಾರಿ ಚೆನ್ನಾಗೈತೆ. Black and white. ಎಷ್ಟು? 36,000 ರೂಪಾಯಿ.
ನಿನಗೆ ಹೇಳಕ್ ನೀನ್ ಹಿಂಗಲ್ಲ ಬಿಡು ವ್ಯಾಪಾರ. ಹಂಗ ಸಿಕ್ಕರೆ 35,000 ಮುಸ್ ಕಳ್ಸೋ ಮಗ ನಾನು. ಮತ್ತೆ ಹಂಗ ಇರ್ಬೇಕ. ಇಲ್ಲ ಎಮ್ಮೆರ ಸೋತಿರ್ಬೇಕು, ಎಮ್ಮೆ ತಂದರ ಸೋತಿರ್ಬೇಕು. ಹಾ, ಅದು ಕೇಳ್ಬೇಕ. ಒಂದ್ ಮಾತು ಕೂಡ ಅದನ್ನ ನಡ್ಕ, ಇದನ್ನ ನಡ್ಕ, ಎರಡರಂಗ ಅವ್ರು ನಡ್ಕ.
ಯೂಟ್ಯೂಬ್ ಅದು.
ಏನಪ್ಪ 25?
ರಶೀದ್ ಒಂದೊಂದು ಕುರಿ ಎಷ್ಟು ಮಟನ್ ಬರ್ಬೋದು ರೀ ಇದು?
ಯಾವ್ದು ಬರೀ ಇಡೋದ?
ಹ್ಞೂ, ಅಲ್ಲ ಹಿಡಿದಲ್ಲ ಮಟನ್ ಮಟನ್.
ಮಟನ್ ಒಂದು 48ರಿಂದ 50 ಕೆಜಿ.
ಒಂದೊಂದು ಕುರಿ 48-50 ಕೆಜಿ ಬರ್ತಾವೆ ನೋಡ್ರಿ.
ಏನು ರೇಟ್ ಇದಾವಣ್ಣ ಇವು? 12. ಫ್ರೆಂಡ್ಸ್, ಹಾವೇರಿ ಮಾರ್ಕೆಟ್ ಒಳಗೆ ಆಡು ಭಾರಿ ಚೆನ್ನಾಗಿ ಬಂದ ನೋಡ್ರಿ. ಹಾಲಿಗೋಸ್ಕರ, ಫಾರ್ಮಿಗೋಸ್ಕರ ಮೇಯ್ಸಕ್ಕೆ ಭಾಳ ಚೆನ್ನಾಗಿದಾವೆ. ಮತ್ತು ಸೈಜ್ ಗೀಸ್ ಒಳಗೆ ಭಾಳ ಚೆನ್ನಾಗಿದಾವೆ. ಹಾಲು ಐತಲ್ಲ, 1 ಲೀಟ್ರ್ 1.5 ಲೀಟ್ರ್ ಹಾಲು ಕೊಡೋವು ಇದಾವೆ. ಯಾವ ಊರಣ್ಣ ನಿಮ್ದು?
ಗೋಕಾಕ್.
ಗೋಕಾಕ್. ಏನು ಹೆಸರು ನಿಮ್ಮದು?
ಸಿದ್ದರಾಮ.
ಸಿದ್ದರಾಮಯ್ಯ. ಅಬ್ಬಾ ಬಾಬಾ. ಇದು ನಿಮ್ಮ ಫೋನ್ ನಂಬರ್ ಹೇಳ್ರಿ.
9353957477.
ಯಾರಿಗಾರು ಬೇಕಂದರೆ ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ಫೋನ್ ಮಾಡಿರಿ. ಮತ್ತು ನಮ್ಮ CM Siddaramaiah ಮಾಡಿರಿ, ಇವ್ರಿಗೆ ಮಾಡಿರಿ. ಒಂದೇ ನಿಮಿಷ, ಒಂದು 26,000 ರೂಪಾಯಿ. ಯಾವ ಊರಣ್ಣ? ಅಳಲ್ಗಿರಿ. ಏನು ಹೆಸರು ನಿಮ್ದು?